ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಬೇರೆ ತಂಡಕ್ಕೆ ಎಂಟ್ರಿ ಕೊಟ್ಟರು ನೋಡಿ ಫಾಫ್ ಡುಪ್ಲೆಸಿಸ್. ಇನ್ನು ಆರ್ ಸಿ ಬಿಯ ಮಾಜಿ ನಾಯಕ ಡುಪ್ಲೆಸಿಸ್ ಅವರನ್ನು ಆರ್ ಸಿ ಬಿ ಈ ಬಾರಿ ಕೈ ಬಿಟ್ಟಿತ್ತು. ಹೀಗಾಗಿ ಆರ್ ಸಿ ಬಿ ತಂಡ ಬಿಟ್ಟು ಇದೀಗ ಬೇರೆ ತಂಡಕ್ಕೆ ಫಾಫ್ ಡುಪ್ಲೆಸಿಸ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಫಾಫ್ ಡುಪ್ಲೆಸಿಸ್ ಅವರು ಬೇರೆ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಬೇಸ್ ಪ್ರೈಸ್ಗೆ ಇವರು ಹೋದ್ರಂತಂದರೆ ನಮಗೂ ಕೂಡ ಬೇಜಾರಾಯಿತು. ಇತ್ತೀಚೆಗೆ ಇವರು ಅಬ್ಬರಿಸಿದರು. ಬಟ್ ಅದೇ ಥರ ಆರ್ ಸಿ ಬಿ ಇವರನ್ನು ಆರ್ ಟಿ ಎಮ್ ಯೂಸ್ ಮಾಡಿ ಖರೀದಿ ಮಾಡ್ಬೋದಾಗಿತ್ತು. ಬಟ್ ಆರ್ ಸಿ ಬಿ ಅವ್ರನ್ನ ತಗೊಳ್ಳಿಲ್ಲ. ನಿನ್ನೆ ಸಿರಾಜ್ ಅವರನ್ನು ಕೂಡ ಆರ್ ಸಿ ಬಿ ತಗೊಂಡಿಲ್ಲ. ಇದೀಗ ಫಾಫ್ ಡುಪ್ಲೆಸಿಸ್ ಅವ್ರನ್ನ ಬಿಟ್ಟಿದೆ. ಅಂದರೆ ಡುಪ್ಲೆಸಿಸ್ ಅವರು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಎರಡು ಕೋಟಿ ರೂಪಾಯಿಗೆ ಸೇಲ್ ಆಗಿದ್ದಾರೆ. ಇದು ಏನಪ್ಪ ಅಂದರೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂಥರ ಬೇಸರ ಅನ್ನಿಸ್ತು. ಬಟ್ ಬೇಸರ ಆದರೂ ಇದನ್ನು ತಗೊಳ್ಳೇಬೇಕು. ಯಾಕಂದರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಈಗ ಒಂದು ಹೊಸ ಪ್ಲ್ಯಾನ್ನೊಂದಿಗೆ ಇಲ್ಲಿ ಬಂದಿದೆ. ಅಂದರೆ ಕೃನಾಲ್ ಪಾಂಡ್ಯ ಆಗಲಿ, ಇನ್ನು ಭುವನೇಶ್ವರ್ ಕುಮಾರ್ ಅವರನ್ನು ತೆಗೆದುಕೊಂಡು ಆರ್ ಸಿ ಬಿ ಇದೀಗ ಅದ್ಭುತ ಪಿಕ್ ಮಾಡಿದಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ಆರ್ ಸಿ ಬಿಗೆ ಹೊಡೆತ ಅನ್ನಿಸ್ತು. ಅಂದರೆ ಇವರ ಏಜ್ ಕಾರಣ ಆರ್ ಸಿ ಬಿ ಅವರನ್ನು ಬಿಟ್ಟಿದೆ ಅಂತಲೇ ಅನಿಸುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank.